ಲೇ ಎವಳ್ಳೆ ಎವಳ್ಳೆ ಲೇ, ಏನು ಮಾಡ್ತಾಯಿದ್ದೀ? ಏನೋ ಒಳಗೆ ಸೇರ್ಕೊಬಿಟ್ರೆ ಈಚೆಗೆ ಕರೆದ್ರುವೆ ಜ್ಞಾನನೇ ಇರಕಿಲ್ಲ. ಎಲ್ಲಿ ಕೊಂದ ಕಾಣಲ್ ತೊಡೆದೋಗಿ ಎಲ್ಲ ನೆಗದು ಬಿದ್ದು ಹೋಗ್ಬಿಟ್ಟಿರ್ಬೇಕು. ಎಷ್ಟು ಕೂಗೋದು ಎಷ್ಟು ಕೂಗಿದ್ರು ಆನೆಕಿಲ್ಲ ಮೂನೆಕಿಲ್ಲ ಎಲ್ಲಿದ್ದಾಳ ಕಣೆ ಇವಳ ಊನಿವಳ. ಏ
ಇತ್ಲಲ್ಲಿ ಸುಮ್ಕಿರಿ ಬರ್ತಾವ್ನಿ. ಅಯ್ಯೋ ಏನ ಕೂಕೊಂಡಿರಿ, ಇತ್ಲಲ್ಲಿದ್ದೆ ಕಣ್ರಿ.
ಇತ್ಲ ಏನು ಮಾಡ್ತಿದ್ದೆ?
ಅಯ್ಯೋ ಬದ್ನೆ ಸಸಿಗೆ ಪಾತಿ ಮಾಡಿ ಹಾಕ್ತಿದೆ ಕಣ್ರಿ. ಬದ್ನೆ ಸಸಿಗೆ ಗೊಬ್ಬರ ಗಿಬ್ರ ಹಾಕ್ತಿದೆ ಉಸಿಯ.
ಎಲ್ಲವರು ಹೋದ್ರಾ?
ಅಯ್ಯೋ ಮೆತ್ತಗೆ ಮಾತಾಡಿ ಮನ್ಗವ್ರೆ.
ದೊಡ್ಡ ಬರ್ಸ್ಬಿಟ್ಟರು, ನಮಗೂ ಬರ್ಬಾರ್ದು ಬಂದ್ಬಿಟ್ಟದು. ಈಗ ಅವ್ರ ಬೀದಿಗೆ ಬಿದ್ದಿರೋದಲ್ಲ, ಆಮೇಲೆ ನಮ್ಮನ್ನು ಬೀದಿಗೆ ಬೀಳಿಸ್ಬಿಟ್ಟರು ಹುಷಾರು.
ಅಯ್ಯೋ ಇದೇನು ಹಿಂಗಂತ ಇದ್ರಿ? ಯಾರು ಬೀದಿಗೆ ಬಿದ್ದಿರೋರು?
ಲೇ ನನಗೇನು ಗೊತ್ತಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ ನೀನು, ಸರಿಯಾ? ನನಗೆಲ್ಲ ಗೊತ್ತು. ಅವ್ರ ಊರಲ್ಲಿ ವಿಚಾರಿಸ್ತೆ, ಅದೇನು ಮನೆ ಮಟನ ಕಳ್ಕೊಂಡು ಕೂತಿದ್ದಾರಂತಲ್ಲ, ಏನು ಸಮಾಚಾರ?
ಅಯ್ಯೋ ರೀ, ಮತ್ತೆ ಅವ್ರ ಬಾವ ಮುಂಡೆ ಮಗ ಮೋಸ ಮಾಡ್ಬಿಟ್ನಂತೆ ಕಣ್ರಿ. ಅವ್ರ ಮಾವ ಇದ್ದಾಗೇನೋ ಆಸ್ತಿನೂ ಮನೆನೂ ಹಿರಿ ಮಗನ ಹೆಸ್ರಿಗೆ ಬರ್ದ್ಬಿಟ್ಟಿದ್ದಂತೆ. ಅವನ ತಗೊಂಡಿದ್ದಲ್ಲ ಸಾಯತಿತ್ತು ಆಸ್ತಿ, ಅದನ್ನ ಬರ್ದ್ಬಿಟ್ಟಿದ್ದಂತೆ ಕಣ್ರಿ. ಅದಕ್ಕೆ ಇವ್ಳ ಗಂಡ ಏನು ಹೇಳಿಲ್ವಂತೆ ಇವ್ರಿಗೆ. ಅದೇನೋ ಕೇಸ್ ಹಾಕೊಂಡು ಕೇಸಲ್ಲಿ ಸೋತೆ ಅಂದ್ಬಿಟ್ಟು ಸಣ್ಣ ಪುಟ್ಟ ವಿಷಯಕ್ಕೆ ಇವ್ರು ಕೊಟ್ಟು ಜಗಳಾಡ್ಕೊ ಹೊಂಟೋಗಿದಂತೆ ಕಣ್ರಿ. ಅದಕ್ಕೆ ಈಗ ಏನು ಮಾಡವೆ ಅನ್ಕೊಂಡು ಇಲ್ಲಿ ಬಂದಿರೋದು.
ಓಹೋ, ಅದಕ್ಕೆ ನಾವೇನು ಮಾಡೋಕ್ಕದದು? ಇಲ್ಲಿಗೆ ಯಾಕೆ ಬಂದಿದ್ದಾರು? ಅದೇ ಏನಾರು ಸುಖದಲ್ಲಿಲ್ಲ ಕಷ್ಟದಲ್ಲಿಲ್ಲ, ಇವತ್ತು ಯಾಕವ ಯಾಕೆ ಬಂದಿದ್ದಾರೆ ಹೇಳು? ಅಲ್ಲ, ಒಂದು ಗ್ರೂಪ್ ಪ್ರವೇಶ ಕೇಳ್ದು ಆಗ ಬಂದಿಲ್ಲ, ಔಟ್ಲ ಮಾಡ್ದು ಆಗ ಬಂದಿಲ್ಲ, ಈಗ ಯಾಕಪ್ಪ ಬಂದಿದ್ದಾರೆ ಇದ್ದಕ್ಕಿದ್ದಂಗೆ? ಏನು ಇದ್ದಕ್ಕಿದ್ದಂಗೆ ಇಷ್ಟು ಮಟ್ಟ ಪ್ರೀತಿ ಉಕ್ಕಿ ಇರ್ತದಲ್ಲ ಅಕ್ಕನ ಮೇಲೆ ಅಂತ ನಾನು ಅನ್ಕಡೆ ನೆನೆ ದಿವಸ ಅನುಮಾನ ಗೊತ್ತು ನನಗೆ, ಇವತ್ತು ಗೊತ್ತಾಯ್ತು ನನಗೆ. ಅಲ್ಲ, ಅವೆಣ್ಗೇನು ಬುದ್ಧಿ ಇಲ್ವಾ ಅತ್ತಂಗೆ? ಏನು ಬುದ್ಧಿ ಇಲ್ವಾ ಹೇಳಿ ಕರಿ ಅವಳನ್ನ, ಉಗಿತೀನಿ ಕ್ಯಾಕಸ್ ಮಾಡಕ್ಕೆ. ಆ
ಅಯ್ಯೋ ಸುಮ್ಮನಿರಿ, ಆಯ್ತು ಸುಮ್ಕಿರ್ರಿ ಪಾಪ, ಏನೋ ಕಷ್ಟ ಅನ್ಕೊ ಬಂದವ್ರೆ. ಇನ್ನು ಏನು ಮಾಡಿರಿ? ಇನ್ನು ಯಾರ ಮನೆಗೆ ಅಂತ ಹೋದರು? ನನ್ನ ತಂಗಿಗೆ ಇನ್ನು ಯಾರಿದ್ದರು ಯಾರಿದ್ದರು ಹೇಳಿ?
ಅದಕ್ಕೆ ನಮ್ಮ ಮನೆ ಹಾಳು ಮಾಡ್ಕೊಳ್ಳೋದು ಅವ್ರು ಸೇರ್ಸ್ಕೊಂಡು ಸರಿಯಾಗಿ ಹೇಳ್ತಾ ಇದೀನಿ ನೀನು. ಇವಳು ಜಂಗ ಹಾಳಾಯ್ತಾನೆ, ಮಗ್ಳುಗಾರ ಒಳ್ಳೆ ಬುದ್ಧಿ ಕಲ್ಸ್ಬೇಕು, ಒಳ್ಳೆ ಬುದ್ಧಿ ಕಲ್ಸ್ಬಾರ್ದು ಹೇಳು. ಮತ್ತೆ ಅವ್ರ ಊರವ್ರು ಸಿಕ್ಕಿರು ನನಗೆ ನನಗೆ ಅನುಮಾನ ಗೊತ್ತು. ನೆನೆ ದಿವಸ ಯಾವಾಗ ಇವಳು ಮೂರು ತಿಂಗಳು ಮುಗಿನ್ಬಿಟ್ಬಿಟ್ಟು ಬಾಟಿ ಊರು ಸುತ್ತಾವಳೆ ಅಂದ್ರೆ ಅಷ್ಟು ಸುಲಭವ? ಯಾರು ಕಳ್ಸ್ಕೊಟ್ಬಿಟ್ಟರು? ಅವ್ರ ಪೌಡ್ರಾರು ಉಯ್ಕತ್ತೀವಿ ಅಂದ್ರಂತೆ, ಅದಕ್ಕೆ ಇವಳು ಊರು ಸುತ್ತಾ ಇದ್ದಾಳಂತೆ. ಇವೇ ನಂಬೋ ಮಾತ್ಕೊಳ ಇವು, ಏನೋ ದಡ್ಬಡ್ಡೆ ಇದ್ನ ಇವೆಲ್ಲ ನಂಬ್ಕೊ ಕೂತ್ಕೊಳಕ್ಕೆ? ಓಹೋ ಏನು ದಡ್ರಾಗಿರು ಇನ್ನೂ ಕಲ್ಸ್ಬಿಡೋದು ಮಾತ್ರ ಬೇಕಾದಂಗೆ. ಬಡ್ಡೆ ತಾವು ಯಾವ ಬುದ್ಧಿ ಕಲ್ತ ನೋಡಿ, ಚೆಂಗ್ಳು ಬುದ್ಧಿಯ. ಎಲ್ಲಾರು ಒಳ್ಳೆ ಬುದ್ಧಿಯ ಮಗಳಿಗೆ ಹೇಳ್ಕೊಂಡು ಗಂಡು ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡವ ಅಂತ ಹೇಳ್ಕೊಡ್ದಾನೆ ಬಿಟ್ಟು ಅವೆಣ್ಣ ಕರ್ಕೊಂಡು ಬಾಣ್ತೀಯ ಊರು ಸುತ್ತ ಕೂತಾಳಲ್ಲ, ಮಾನ ಬರೋದಿಲ್ಲ ನಿನ್ನ ತಂಗಿಗೆ. ಕರಿ ಅವಳನ್ನ ಎದಳ್ಸು, ಹೇಳ್ತೀನಿ ಸರಿಯಾಗಿ ಅವಳಿಗೆ. ಓಹೋ, ಎಲ್ಲಾರ ಮನೆ ಹಾಳು ಮಾಡಾಯ್ತು, ಈಗ ನಮ್ಮ ಮನೆ ಹಾಳು ಮಾಡಕ್ಕೆ ಬಂದಿದ್ದಾಳೇನೋ.
ಅಯ್ಯೋ ಸುಮ್ಮನಿರಿ ಸುಮ್ಮನಿರಿ, ಅದು ಯಾಕೆ ಬೇಕು ನಮ್ಗೆ ಏನು ಸುಮ್ಕಿರಿ ಹಂಗನ್ಬೇಡಿ, ನಮ್ಗೆ ಯಾಕೆ ಬೇಕು ಏನು ಮಾತಾಡ್ಬೇಡಿ ನಿಮ್ಮ ದಮ್ಮ ಯಾಕನ್ರಿ. ಅಯ್ಯೋ ಏನೋ ಕಷ್ಟ ಅನ್ಕೊಂಡು ಇನ್ನು ಯಾರ ಮನೆಗೆ ಹೋದಳು ನನ್ನ ತಂಗಿ? ನಾ ಕಷ್ಟ ಅನ್ಕೊಂಡು ನಮ್ಮ ಮನೆಗೆ ಬಂದವಳೆ, ಸುಮ್ಕಿರಿ, ಏನು ಮಾತಾಡಕ್ ಹೋಗ್ಬೇಡಿ ಕಣ್ರಿ ನಿಮ್ದು ಅಮ್ಮಯ್ಯ, ಸುಮ್ಕಿರಿ.
ಏನು ಸುಮ್ಮನಿದ್ದರು ಏನು ಸುಮ್ಮನಿದ್ದರು ಅಂತ ನಮ್ಮ ಮನೆ ಹಾಳು ಮಾಡ್ಕೊಳಕ್ಕದ ನಾವು? ಓ ತಂದಾಕ್ತೀನಿ ಕೂತ್ಕೊಂಡು ಕೂತ್ಕೊಂಡು ಎಲ್ಲ ತಿನ್ನಕ್ಕೆ ನನಗೆ ನಾಳೆ ಬರ ಬಂದಿಲ್ಲ ತಂದಾಕಕ್ಕೆ. ನಮ್ಮ ಮನೆ ಕಷ್ಟವೇ ಹನ್ನೆರಡು ಇಪ್ಪತ್ತಾಗದೆ, ಇವತ್ತು ಇಪ್ಪತ್ತೈದು ಲಕ್ಷ ಕೊಟ್ಟು ಮನೆ ಕಳ್ಸಿ ಇನ್ನು ಹದಿನೈದು ಲಕ್ಷ ಸಾಲ ಎತ್ ಮೈ ಮೇಲೆ ಕೇಳ್ಕೊಂಡು ಕೂತೀನಿಲ್ಲ, ನನ್ನ ಕಷ್ಟ ಎಷ್ಟಿರ್ಬೋದು ಹೇಳು? ಹೆಂಗೆ ತೀರ್ಸನಪ್ಪ ಏನಪ್ಪ ಎಂತಪ್ಪ ಅಂತ ನಾನು ಸಾಯ್ತಾ ಕುಂತೀನಿ. ಇವ್ರಿಗೆಲ್ಲ ತಂದಾಕಕ್ಕೆ ನಂಗೆ ಅಡೆ ಬರ ಬಂದಿಲ್ಲ, ಕಳ್ಸೋಣ.
ಅಲಕನ್ ಮರೆಯ, ನಾವೇ ನಾವೇ ಕೈ ಕೊಟ್ಬಿಟ್ರೆ ನಮ್ಮ ಜೊತೆ ಹುಟ್ಟಿರೋ ಅಕ್ಕ ಬಾವ ಅನ್ಕೊಂಡು ಇಲ್ಲಿ ಬಂದವಳು ತಾನೆ ಕಷ್ಟ ಅನ್ಕೊಂಡು. ಇವತ್ತು ನಾವು ಅವಳನ್ನ ನೋಡ್ಲಿಲ್ಲ, ಈಗ ನೋಡ್ಲಿಲ್ಲ ಅಂದಾಗ ಅವಳು ಬೀದಿಗೆ ಬೀಳಕ್ಕಿಲ್ವಾ? ಹೇಳಿ ತಿರ್ಗ ಹೇಳ್ತೀರಲ್ಲ ನೀವು. ಏನೋ ಕಷ್ಟ ಅನ್ಕೊಂಡು ಅಕ್ಕಿ ಸೀರಾಗ ಬಂದವಳೆ, ಇತ್ಕ ಓಲಿ ಸುಮ್ಕಿರಿ, ಏನು ಮಾತಾಡಕ್ ಹೋಗ್ಬೇಡಿ, ಬೇಜಾರು ಮಾಡ್ಕೊತಾಳೆ, ಸುಮ್ಕಿರಿ. ನಿಮ್ದು ಅಮ್ಮಯ್ಯ ನಿಮ್ಮ ಕಾಲ್ ಕಟ್ಕೊತೀನಿ ಕಣ್ರಿ, ಸುಮ್ನಿರ್ರಿ.
ಏ ಏನು ಸುಮ್ಮನಿದರು ಏನು ಸುಮ್ಮನಿದರು ಅಂತ ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಹೊಲ್ತಾಗಿಂದ ಬರೋದಕ್ಕೆ ಅವರು ಮನೇಲಿ ಇರಬಾರ್ದು, ಇದ್ರು ಮಾತ್ರ ನಾನು ಸರಿಯಾಗಿ ಉಗ್ದೆ ಕಳ್ಸೋದು, ಹೇಳ್ಬಿಟ್ಟಿನಿ ಕೇಳ್ಕೊಳ್ಳಿ.
ಒಳ್ಳೆ ಮಾತ್ರ ಖಾಲಿ ಆಯ್ತಾ ಇರ್ಬೇಕು ಇಲ್ಲಿಂದ. ಇಲ್ಲ ಅಂದ್ರೆ ಮಾತ್ರ ನಾನು ಹತ್ರ ಕೆಟ್ಟ ಬಡಿಯೋದಾಗೋಯ್ತೀನಿ. ನಿನಗೆ ಗೊತ್ತು ನಾನು ಏನು ಅಂತ.
ಏನೋ ನಮ್ದು ತಮ್ಮದು ಅಂತ ಬಂದೊಳೆ ಕಷ್ಟ ಸುಖಕ್ಕೆ ನಮ್ಮ ಅಕ್ಕ ಬಾವ ಆಯ್ತಾರೆ ಅಂದ್ಬಿಟ್ಟು ಏನು ಹಿಂಗೆ ಆಡಿರಿ? ಯಾರಿಗೆ ಬಿಟ್ಟಿದ್ರಿ ಕಷ್ಟ, ಯಾರಿಗೆ ಬಿಟ್ಟಿದ್ರು? ನಾನು ಹೇಳ್ದೆ ತಪ್ಪು ನೀನು ಮಾಡಿದ್ದು ಅಂತ ಹೇಳ್ದೆ ಕಣ, ನಾನೇನು ಹೇಳ್ದಾನೆ ಇಲ್ಲ, ನಿಜಕ್ಕೂ ಹೇಳ್ದೆ ನಾನು. ಬೇಡ ನೀನು ನಿನ್ನ ಬಾಳ ಹಾಳು ಮಾಡ್ಕೊಂಡಂಗೆ ಅವೇನು ಬಾಳು ಹಾಳು ಮಾಡ್ತಿದ್ಯಲ್ಲ, ಗಂಡ ಹೇಳ್ದೆ ಕೇಳ್ಕೊಂಡಿರುವಂತ ನಿನ್ನ ಮಗಳಿಗೆ ಹೇಳ್ಕೊಡ್ಬೇಕು, ನೀನು ಕರ್ಕೊಬಂದು ಇರ್ಸ್ಕೋಬೇಕಲ್ಲ, ನೀನು ಹಿಂಗೆ ಬುದ್ಧಿ ಕಲ್ತಿದ್ಯಾ ಸರಿ ಇಲ್ಲ ಅಂತ ನಾನು ಉಗ್ದೆ ಕಣ್ರಿ. ನನಗೆ ಚಂದ ನೀನು ಒಳ್ಳೆ ಬುದ್ಧಿ ಮಾಡಿದ್ದಿ, ಒಳ್ಳೆ ಕೆಲಸ ಮಾಡಿದ್ದಿ ಅಂತ ನಾನು ಹೇಳಿದನ. ನಾನು ಹೇಳ ನಂಗೆ ನಿಮ್ಗೆ ಗೊತ್ತಿಲ್ಲ ನಾನು ಏನು ಅಂತ ಹೇಳಿ ನೀವೇ. ಸುಮ್ಮನಿರಿ ಆಯಿತು, ಸುಮ್ಮನಿರ್ರಿ, ಬೇಜಾರು ಮಾಡ್ಕೊಬೇಡಿ. ನೀನು ಮಾಡಿರಿ ನಮ್ದು ತಮ್ಮದು ಅಂತ ಬಂದಾರೆ ಸುಮ್ಕಿರಿ ನೀವು, ನನ್ನ ಮಾತು ಕೇಳಿ ಏನು ಮಾತಾಬಿಡಿ. ಅವಳೊಂದು ಆರು ಅಲ್ದ್ರ ಹದಿನೈದು ಇರಲಿ ಇದ್ಬಿಟ್ಟು ಹೋಯ್ತಾಳೆ. ಎಷ್ಟು ದಿಸ್ಕೊಂಡಿದ್ದಾಳು ಅವಳುವೆ, ಅವ್ರ ಮನ್ಸಿಗೆ ಏನಾರು ಅನ್ಸಕ್ಕಿಲ್ವಾಗ ಹೋಯ್ತಿರ್ತಾನೆ. ಓರಿ ಸುಮ್ಕಿರಿ, ನಾವು ಹೆಂಗೆ ಬಾಯ್ಬಿಟ್ಟು ಹೇಳಣ ನಾನು ನನ್ನ ತಂಗಿಯ ಹೋಗವ ನೀನು ಅಂತ ಹೆಂಗೆ ಹೇಳನೆ? ಏನು ನಮ್ಮ ಅಪ್ಪನ ಮನೇಲಿ ಯಾರಿದ್ದಾರು ನೋಡ್ಕೊಳಕ್ಕೆ? ಹೋಗಿರೋರು ಅಪ್ಪನ ಮನೆಗೆ ಹೋಗಿರೋ ಹೋಗೋ ನಂಗಿದ್ದದ ಏನು ಅಣ್ಣ ತಮ್ಮದಾರು ಇದ್ದಾರೆ, ಯಾರಿದ್ದಾರೆ ನಮಗೆ? ಯಾರಿದ್ದಾರೆ ಹೇಳು? ನನ್ಗೆ ಅವಳೇ ಆಗತಿ, ಅವಳಿಗೆ ನನ್ನೇ ಗತಿ. ನಮ್ಮ ಬಿಟ್ರೆ ಇನ್ನು ಯಾರಿದ್ದಾರೆ ಹೇಳಿ? ಈಗ ನಾವೇ ಈಗ ನಾವು ಅವ್ರಿಗೆ ಕೈ ಕೊಟ್ಬಿಟ್ರೆ ಎಲ್ಲಿಗೆ ಹೋಗಿ ಸತ್ತರು ಹೇಳ್ರಿ ನೀವೇ. ಸುಮ್ಮನಿರಿ, ನಿಮ್ದು ಅಮ್ಮಯ್ಯ ಬೇಜಾರು ಮಾಡ್ಕೊಬೇಡಿ. ಇನ್ನೊಂದು ಎರಡು ದಿವಸ ಟೈಮ್ ಕೊಡಿ, ಆಮೇಲೆ ಅವರೇ ಹೋಯ್ತಾರೆ. ಇನ್ನೊಂದು ವಾರವೇ ಇರಲಿ ಬಿಡಿ, ಹದಿನೈದು ಇರಲಿ ಬಿಡಿ, ಏನು ಉಣ್ಬಾರ್ದು ಉಣ್ಕತ್ತಿದ್ರ ಹೇಳಿ ನನ್ನ ಮಾತು ಕೇಳ್ರಿ ನೀವು. ಬೇಡ ಕಣ್ರಿ, ಹೊಟ್ಟೆ ಉರಿತದ ನನಗೆ ನನ್ನ ತಂಗಿ. ಏನ್ಯಾರ ಅಲ್ಲಿ ಅವಳ ಬುದ್ಧಿಯ ನೀನು ಒಪ್ಪಕ್ಕಿಲ್ಲ, ಒಳ್ಳೆ ಬುದ್ಧಿ ಅಂತ ಆದ್ರೂ ಕಳ್ಳು ಚುರ್ಕಂತದೆ.
ಏ ಇವೆಲ್ಲ ನನ್ನ ಹತ್ರ ನಡೆಯಕ್ಕಿಲ್ಲ ಬಿಡು. ನನಗೆ ಹಣೆ ಬರ್ ಬಂದಿಲ್ಲ. ಅವ್ರನ್ನ ಸಾಕಕ್ಕೆ ಎಷ್ಟು ದಿವ್ಸ ಕರ್ಕೊಂಡೋಗಿ ನಮ್ಮನ್ನ ಕರ್ದಿ ಬಾವಣಿಸಿದರು. ಎಷ್ಟು ದಿವ್ಸ ಹೋಗಿ ತಿನ್ಬಿಟ್ಟು ಬಂದಿದ್ದೀನಿ ನೀನು? ಎಷ್ಟು ದಿವ್ಸ ಹೋಗಿದೀಯ? ಅವ್ಳ ತಾವು ಇದ್ದಾಗ ಮತ್ತೆ ನಿನ್ನ ಕರ್ದಿ ಭಾವನಿಸ್ನೇ ಇಲ್ಲ, ಒಂದು ದಿವ್ಸ ನೀನು ಹಬ್ಬ ಉಣ್ಮೆ ಕರಿನೇ ಇಲ್ಲ. ಇವತ್ತು ಯಾವ ಪ್ರೀತಿ ಉಕ್ಕರ್ದಿದ್ದು ಅದೇ ಗೊತ್ತಿಲ್ದೋದ್ ಇಲ್ಲಿ ಬಂದಿರೋದು ಅಷ್ಟೇ. ಯಾವ ಪ್ರೀತಿನೂ ಇಲ್ಲ ಏನೂ ಇಲ್ಲ. ದಡ್ಡ ಬಿದ್ದೋಗ್ಬೇಡ ನೀನು, ಬಾಯಿ ಮುಚ್ಕೊಂಡು ಕಳ್ಸೋದ್ ಕಲಿ. ಇವೆಲ್ಲ ಪುರಾಣಗಳು ನಾನು ಕೊಟ್ಬೇಡ. ಓ ಅದೇ ಒಣೆ ಬರೋದ್ರೆ ಇವರೆಲ್ಲ ಕಟ್ಕೊಂಡು ಗಂಡಿರ ಮನೆ ಅಚ್ಚುಕಟ್ಟಾಗಿ ಇರಬೇಡಿ ಅಂತ ಹೇಳಿದಾರ ಹೇಳಿದಾರೆ ಹೇಳು. ಚಂದ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ, ಬದುಕಡೋ ಬುದ್ಧಿ ಕಲಿ ಹೊಸಿಯ. ಬೇಸಿ ಬೇಸಿ ಮನೇಲ ತಿನ್ಬಿಟ್ಟು ಎಲ್ಲ ಬೇಸಿ ಬೇಸಿ ಕೊಡೋದಲ್ಲ, ತಿಂದು ತಿಂದು ಖಾಲಿ ಮಾಡ್ಬಿಟ್ಟು ಹೋಯ್ತಾರೆ. ಅವ್ರಿಗೆ ಮನೆ ಹಾಳು ಮಾಡ್ಬಿಟ್ಟು ಅಂಥವ್ರು ಮಾಡೋದುವೆ ನಮಗೆ ದೇವ್ರ ಕರ್ಮ ಕೊಟ್ಟಂಗೆ ತಿಳ್ಕೊಬಿಡು. ಪುಣ್ಯದ ಕೆಲಸ ಅಲ್ಲ. ಅವರು ಒಂದೊಂತ ಒಳ್ಳೆಯರಾದ್ರೆ ಹೆಂಗಾರು ಹೇಳ್ಬೋದು. ಪಾಪ ಪಾಯಿಗಳು ಅಷ್ಟೊಂದು ಒಳ್ಳೆ ಜನವಂತೆ ಅದನ್ನೇ ಹೇಳ್ತಾರೆ. ಎಷ್ಟೋ ಜನ ಸಿಕ್ಕಿ ನನಗೆ ಅಷ್ಟೇ ಕೊಂಡಾಡ್ತಾರೆ ಜನಗಳ ಬಗ್ಗೆ, ಅವ್ರ ಮನೆ ಜನಗಳ ಬಗ್ಗೆ ಅಷ್ಟೊಂದು ಒಳ್ಳೆಯವರು ಅಂತ. ತಂಗಿಗೆ ಏನು ಬಂದಿರೋದು ಕೇಳು. ಎಲ್ಲರ ಮಗಳಿಗೆ ಅವ್ವ ಬೇಡಕಣವ, ಒಳ್ಳೆ ರೀತಿಲಿ ಬಾಟ ಮಾಡ್ಕೊಂಡು ಹೋಗು, ಗಂಡ ಮನೆ ಇರಬೇಕು, ಕಷ್ಟವೋ ಸುಖೋ ಗಂಡ ಮನೆ ಅನ್ಭವಿಸ್ಕೊಂಡು ಇರ್ಬೇಕಣವ ಅಂತ ಹೇಳೋದು ಕಂಡಿನಿ. ಇವಳು ಊರೂರ ಬೆಣ್ಣ ಬಾಣ್ತಿ ಅನ್ನೋದು ಕಾಣ್ದಂಗೆ ಹಿಂಗೆ ಸುತ್ತಿಸ್ತಾ ಕೂತವಳಲ್ಲ ಸರಿಯಾ? ಅಕ್ಕೆ ತನ ಬುಟಾಕಿರೋದು ಅವ್ರು ಅಷ್ಟು ಕಂಡೀಷನ್ ಬುಟಾಕೋರೆ ಅಂದ್ರೆ ಇವ್ರು ಏನೋ ಮಾಡಾರೆ, ಅಕ್ಕೆ ಬುಟಾಕಿರೋದವ್ರು. ಇಂಥವ್ರನ್ನ ಮನೆ ಒಳಗೆ ಸೇರ್ಸ್ಕೊಂಡು ಕುತ್ಕೊಳಕತ್ತದ? ಒಳ್ಳೆ ದಡ್ಡಿ ಹೆಂಗ್ ಆಡ್ತೀಯಲ್ಲ ನೀನು? ಓ ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ, ಆಮೇಲೆ ನನ್ನ ಕೆಟ್ಟ ಬಡಿ ಇದನ್ನ ಮಾಡ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೇಳ್ತಾ ಅದೇನು ಕುಣ್ಸ್ಬಿಟ್ಟು ಅವ್ರನ್ನ ಏನಾರು ಹೇಳ್ಬಿಟ್ಟು ಕಳ್ಸು ನೀನು ಅಷ್ಟೇ ನಾನು ಹೇಳೋದು. ನಾನೇ ಹಿಂಗಂದೆ ಅಂತ ಹೇಳು, ನಿಮ್ಮ ಬಾವ ಹಿಂಗಂತೂ ಇರ್ಸ್ಕೊಬಿಡ್ದು ಮನೆಯಿಂದ ಕೊಡ್ಸು ಅಂತೂ ಅಂತ ಹಂಗಂತು ಅಂತ ಅಂದ್ಬಿಟ್ಟೆ ಓಡ್ಸು. ಏನಿಲ್ಲ, ನನಗೆ ಎದುರ್ಕಾಗಬೇಕಾಗಿಲ್ಲ. ಅವ್ರ ಮನೆಗೆ ಹೋಗಿ ಇಲ್ಲಿ ಇಟ್ಟು ಮಾಡ್ಕೊಂಡು ಸಾರ್ ಬಿಡ್ಸ್ಕೊಂಡು ಉಣ್ಬೇಕಾಗಿಲ್ಲ ಸರಿಯಾ? ಕಳ್ಸ್ಬಿಟ್ಟು ಬಾಯಿ ಮುಚ್ಕೊಂಡು ಹೊಲ್ತಕ್ಬೇಕು ಅದು ಹಾಕೊಂಡು ಹೇಳ್ತೇವ್ ಕೇಳು. ಸುಮ್ಮನೆ ನನಗೆ ವಾಪಸ್ ಬೇಡ. ಆಮೇಲೆ ಏನಾದ್ರು ಮಾತ್ರ ಹೋಗ್ಲಿಲ್ಲ ಅವರು ಅಂದರೆ ನಾನು ಮಾತ್ರ ಹೆಂಗೆ ಬೋಯ್ತೀನಿ ಹೆಂಗೆ ಆಡ್ತೀನಿ ಅಂತ ನಿಂಗೆ ಗೊತ್ತು. ಕೆಟ್ಟ ಬಡಿ ಅದನ್ನ ಮಾಡಬೇಡ, ನನ್ನ ನಿಷ್ಠೂರ ಮಾಡಬೇಡ. ಒಳ್ಳೆ ಮಾತಲ್ಲಿ ನೀನೇ ಹೇಳ್ಬಿಟ್ಟು ಬಂದ್ರೆ ನಿನಗೆ ಒಳ್ಳೇದು.
ಅಲ್ಲ ಕಣ್ರಿ, ಎಲ್ಲಿ ಹೋದರ್ರಿ? ಕೈಲಿ ಒಂದು ರೂಪಾಯಿ ಕಾಸಿಲ್ಲ ಏನಿಲ್ಲ, ಎಲ್ಲಿ ಹೋದರು ಹಿಂಗಂತ ಇದಿರಲ್ಲ ಸರಿಯಾ? ಕಷ್ಟಕ್ಕಾಲ ನಾವಾಗ ನಾನು ಯಾರಾದರು ಎಲ್ಲೋ ನಿಂತ್ಕೊಂಡಳು ನನ್ನ ತಂಗಿ. ಆಡೋದ್ ಮುಂಡೆ ಮಗ ನನ್ನ ಮೈದ ಅವನು ಇಲ್ವಂತೆ. ಹಾ ನೋಡಿ ಅಂತ ಕಷ್ಟ ಕೈ ಕೊಟ್ಟು ಹೋಗೋಣ ಅನ್ಬಿಟ್ಟು ಹಿಂಗ ಬುದ್ಧಿ ಕಲಿದವನು, ಹಿಂಗ್ರ ಬುದ್ಧಿ ಕಲಿಯೋದು ಹೇಳಿ ನೀವೇ. ಚಂದ್ರಿ ಕಟ್ಕೊಂಡು ಎಡ್ತಿಗೆ ಮಗಳಿಗೆ ಹಿಂಗೆ ಮೋಸ ಮಾಡ್ಬಿಟ್ಟು ಆ ಹೆಂಗ್ ಹೋದ ಇವನು? ಒಂದು ಮಾತು ಹೇಳ್ಬಿಟ್ಟು ಹೋಗೋರು ಇಂತ ಕೊಯ್ತೀನಿ ಅನ್ಬಿಟ್ಟು ಇವತ್ತು ಅವನೇನೋ ಹೊಂಟೋದ. ಇವತ್ತು ನನ್ನ ತಂಗಿ ಗತಿ ಏನು, ನನ್ನ ತಂಗಿ ಮಗಳ ಗತಿ ಏನು, ಏನ್ರಿ ಗತಿ ಗೊತ್ತಾಯ್ತಿಲ್ರಿ ಅವನು. ಅವನು ಹಂಗೆ ಕೈ ಕೊಟ್ಟನಿಗೆ ನಾವು ಮನೆಯಿಂದ ಹಚ್ಕೊಡ್ಸೋರು. ಎಲ್ಲೋದಳು ನನ್ನ ತಂಗಿ, ಎಲ್ಲೋದಳು ಹೇಳಿ ತಿರ್ಗಾ ಹೇಳ್ತೀರಲ್ಲ ನೀವು.
ಅದೆಲ್ಲ ಗೊತ್ತಿಲ್ಲ ಕಣವ, ಅದೆಲ್ಲ ಗೊತ್ತಿಲ್ಲ. ಅದನ್ನೆಲ್ಲ ನಾನೇಕೆ ನನಗೆ ಯಾಕವೆಲ್ಲವ? ಎಲ್ಲಾರು ಹೋಗಿ ಹಾಳು ಬಿದ್ದೋಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಮೊದಲು ಕರೆದ್ಬಿಟ್ಟು ಒಳ್ಳೆ ಮಾತಲ್ಲ ಅದೇನು ಕುಣ್ಸ್ಬಿಟ್ಟು ಹೇಳ್ಬಿಟ್ಟು ಮನೆ ಹಚ್ ಕಳ್ಸು. ನಾನು ಅಲ್ತಾವಿಂದ ಬರೋದಕ್ಕೆ ಏನಾರು ಅವ್ರು ಇಲ್ಲಿದ್ರು ಮಾತ್ರ ನಾನು ಹೆಂಗೆ ಹೋಗಿತೀನಿ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ನನ್ನ ನನ್ನ ನಿನ್ನ ಮೇಲೆ ಮಧ್ಯದಲ್ಲಿ ಜಗಳ ಬರ್ಬೇಕಾಯ್ತದೆ. ಇಷ್ಟು ವರ್ಷ ಜಗಳ ಆಡಿಲ್ಲ, ಇನ್ಮೇಲೆ ಜಗಳ ಆಡ್ಬೇಕಾಯ್ತದೆ ಅಷ್ಟೇ. ಒಳ್ಳೆ ಮಾತಲ್ಲ ಅವ್ರನ್ನ ಕಳ್ಸುರೆ ಬಚಾವು, ಇಲ್ಲ ಅಂದ್ರೂ ಮಾತ್ರ ನಿನ್ನಿಷ್ಟ, ನಾನು ಏನು ಹೇಳಕ್ಕಿಲ್ಲ ಇದ್ರ ಮೇಲೆ ನಿನ್ನಿಷ್ಟ. ನನಗೂ ಹೇಳಿ ಹೇಳಿ ಸಾಕಾಗದೆ. ಯಾಕೆ ಹೇಳೋರು ನನ್ನ ಗಂಡ ಅಂತ ನೀನು ಅರ್ಥ ಮಾಡ್ಕೊಂಡ್ರೆ ಮಾಡ್ಕೋಬೋದು, ಮಾಡ್ಕೊಳ್ದಾರೆ ಬಿಟ್ಕೋಬೋದು ಅಷ್ಟೇ. ನಾನು ಏನು ಹೇಳಕ್ಕಿಲ್ಲ. ಬರ್ತೀನಿ, ಬರೋದಕ್ಕೆ ಅವ್ರನ್ನ ಮನೆಯಿಂದ ಖಾಲಿ ಮಾಡಿಸೋದು ನಿನಗೆ ಒಳ್ಳೇದು ಅಷ್ಟೇ. ನಾನು ನೀನು ಹೇಳಕ್ಕಿಲ್ಲ.
ಸರಿ ಬಿಡಿ ಆಯ್ತು. ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳಿಲ್ಲ ನಾವು ಏನು ಮಾಡೋಕ್ಕಾಗದು? ನಮ್ಮ ಭಾವ ನಮ್ಮ ಅಕ್ಕ ಅಂತ ನೋಡಿ ಬಂದಿದ್ದು. ನೀವು ಹಿಂಗ ಬುದ್ಧಿ ಕಲಿಯೋದು, ಹಿಂಗೆ ಹಿಂಗೆ ಆಡ್ತಿದ್ರು ಸರಿ. ನೀವು ಒಂದು ವಾರ ಹದಿನೈದು ಇದ್ರ ತಾನೇ ಏನು ಉಣ್ಕೊ ಏನು ಉಣ್ಬಾರ್ದು ಉಣ್ಕೊ ಹೋಯ್ತಿಲ್ಲ ನನ್ನ ತಂಗಿ.
ಅದೆಲ್ಲ ಗೊತ್ತಿಲ್ಲ ನನಗೆ, ಬಾಯಿ ಮುಚ್ಕೊಂಡು ಕಳಿಸು. ಇವೆಲ್ಲ ಪುರಾಣಗಳು ಬೇಡ ಅನ್ಕೊಟ್ಟೆ.
ಸರಿ ಆಯ್ತು ಹೋಗಿ, ಆಯ್ತು ಹೋಗ್ರಿ. ನಾನು ಯಾಕೆ ಮಾತಾಡಿ ಯಾಕೆ ನಿಷ್ಠುರಾಗನೆ ಹೋಗಿ ಆಯ್ತು ಹೋಗಿ ಅಂತೀನಿ. ನಿಮ್ಮ ಬಾವ ಹಿಂಗಂತೂ ಕಣವ ಹೋಗಿ ಅಂತಾನೆ ಹೇಳ್ತೀನಿ, ಏನು ಮಾಡೋದು ನಾನು?
ಸರಿ ಹಂಗೆ ಅನ್ಲೇ, ನನಗೆ ಬೇಡ ಅಂದ್ಲೇ ಹಂಗೇನು ನಿಮ್ಮ ಬಾವು ಬೈತದೆ ಕಣವ, ಕಳ್ಸು ಕಳ್ಸು ಅಂತೂ ಹೋಗ್ರವ ಅಂತ ಅನ್ನು. ಏನು ಹೆದರಿಕೆ ಇಲ್ಲ. ಏನು ಹೇಳ್ಬಿಟ್ರೆ ಏನು ಕೈ ಕಾಲು ನಡ್ಕಕ್ಕಿಲ್ಲ ನನಗೆ ಎದ್ರುಕೊಂಡು. ಏನು ಯಾರಪ್ಪನ ನಾನು ಏನು ಕೊಟ್ಟಿಲ್ಲ ನನಗೆ ಹಂಗನು ಹೋಲಿ. ಏನು ನಮಗೇನು ಬಿದ್ದಿಲ್ಲ ಬಿಟ್ಟಿಯಾಗಿ ಕತೆ ಬೇಸಿ ಬೇಸಿ ಅಡ್ಕಕ್ಕೆ. ಒಳ್ಳೆ ಮಾತಾಡ್ ಕಳ್ಸ್ಬಿಟ್ಟು ಲಕ್ಷಣಾಗಿರೋದು ಕಲಿ. ಅವಳಂಗೆ ಕಳ್ಸ್ಬಿಟ್ಟಳು ನಿನಗೆ ಬುದ್ಧಿಯ. ಹೆಂಗ ಒಳ್ಳೇದಾಗ ಹೋಯ್ತಾ ಇದೀಯೇ, ನಿನ್ನ ಜೀವನ ಹಾಳು ಮಾಡ್ಬಿಟ್ಟಳು ಹುಷಾರು.
ಅಯ್ಯೋ ಏನು ಹಾಳು ಮಾಡ್ತಿದ್ದು ಸುಮ್ಕಿರಿ. ಆಯ್ತು ಬಿಡ್ರಿ. ಈಗ ಏನೀಗ ಮನಗಾರ ಎದ್ಮೇಲೆ ಹೇಳ್ಬಿಟ್ಟು ಕಳಿಸ್ತೀನಿ ಬಿಡಿ, ಇನ್ನೇನು ಮಾಡೋಕ್ಕಾಗದು? ನೀವು ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳಿಲ್ಲ ನಾವು ಏನಪ್ಪ ಮಾಡೋಕ್ಕಾಗದು? ನಮ್ದು ತಮ್ಮದು ಕಷ್ಟ ಅವ್ರೆ ಅಂತ ತಾನೇ ಏನೋ ಕಷ್ಟ ಇರುತ್ತಾನೆ ಬಂದಿರೋದು.
ಏ ಇವೆಲ್ಲ ಪುರಾಣಗಳು ಬೇಡ, ಒಟ್ಟು ಕಳಿಸ್ಬೇಕು ಕಳಿಸ್ಬೇಕು ಅಷ್ಟೇ. ನನ್ಗೆ ಜಾಸ್ತಿ ಏನು ಹೇಳ್ಬೇಡ ನೀನು.
ಆಯ್ತು ಹೋಗಿ ಕಳಿಸ್ತೀನಿ. ಲೇ ಲೇ ಲತಾ ಮಗ ಬನ್ನಿದಿಬ್ರುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.